ನಿಲ್ಲು ನಿಲ್ಲು, ಬಿಟ್ಟು ಹೋಗ್ಬೇಡ, ನಿಲ್ಲು, ನನಗ ನಂಗೆ ಬಿಟ್ಟು ಹೋಗ್ಬೇಡ, ನಿಲ್ಲು ನಿಲ್ಲು ನಿಲ್ಲು. ಹಗಲ್ ಕನಸ ಇದು?
ಹಗಲ್ ಕನ್ಸ ಏಳ ಮ್ಯಾಗ ಟೈಮ್ ನೋಡಿ ಎಷ್ಟಾಗೈತಿ, ಇನ್ನೂ ಬಿದ್ದಾನಿಲ್ಲ ಮುಕ್ಳ ಮ್ಯಾಗ ಹೊಟ್ಟು ಬರೋ ಮಟ.
ಚಾ ತಂಬ ಲಗುನ, ಎಷ್ಟೊತ್ ಮಾಡ್ತಾರಲ್ಲಪ್ಪ. ಚಾ ತಗೊಂಬಾ ಬೇ.
ಹ್ಮ್.
Cheers.
ಶೇರೆ ಅದ ಚಾ, ಅದ ಚಾ ಕುಡಿ. ಯಾವಾಗ ನೋಡಿದ್ರೆ ಬರೇ ಶೇರೆದ ಹುಚ್ಚ ಇವಂಗ.
ಬೇವಾ.
ಬರೇ ಚಾ ಚಾ ಕೊಟ್ರು ಶೇರೆನ, ಶೇರೆ ಕೊಟ್ರು ಚಾ, ಚಾನ ಚಾನ ಅನ್ನೋದು ಬರೇ ಬರೇ ಶೇರೆ ಶೇರೆ.
ಬಿಡ್ಬೇ.
ಏನ್ ಮಾಡ್ಬೇಕಂತ ತಿಳ್ಕೊಂಡಿದ್ದಿ? ತಡಿ ನೋಟ, ಬಂದ್ ಜಕ ಪಗ ಮಾಡ್ತಿಲ್ಲ?
ಹಾ, ಬಂದೆ, ಮಾಡ್ತೀನಿ ಜಾಕ ಬಂದೆ.
ಬಾ ಮತ್ತೆ.
ಹಾ ಹಾ.
ಶೇರೆ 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 ಅಂತ ನೀವ.
ಮರ್ಯಾ, ಯಾರ ಮುಖ ನೋಡಿ ನಾ ಬೆಳಗ್ಗೆ ಎದ್ದು.
ನಿನಗೆ ಎದ್ದುಲ ಮುಗ್ಬಿಟ್ಟಾನಿ. ಜಗ ಮಾಡ್ದಿಲ್ಲ, ಜಗ ಮಾಡ್ಬಾ. ಜಗ ಮಾಡಿ ಒಟ್ಟು ಉದಿನ ಕಡ್ಡಿ ಹಚ್ಚಲ್ಲ ದೇವ್ರ ಇದ್ರಿಗೆ.
ಹಾ, ಜಾಕ ಮಾಡಿದೆ ನಾನು. ಉದ್ದಿನ ಕಡ್ಡಿ ಹಚ್ಬೇಕನ?
ಉದಿನ ಕಡ್ಡಿ ಹಚ್ಚು.
ಹಾ ಹಾ, ಆತು. ಯಾವತ್ತು ಪೂಜೆ ಮಾಡ್ಲಂತ ಇವತ್ತು ಪೂಜೆ ಮಾಡ್ಬೇಕಾಯ್ತು.
ಏನ್ ಮಾಡತ್ತಿಲ್ಲ?
ನೀನೇ ಹೇಳ್ತಿಯಲ್ ಬೇ ಪೂಜೆ ಮಾಡಂತ, ಅದಕ್ಕ ಪೂಜೆ ಮಾಡಾಕತ್ತೀನಿ.
ಹೊಲ್ಸ ಹೊಲ್ಸ ಎಲ್ ಪೂಜೆ ಮಾಡ್ತಿದ್ದಿ? ಇದ ಸೆರೆದ್ ಬಾಟ್ಲಿ ಅದ, ತುಳಸಿ ಗಿಡ ಇಲ್ಲೇ. ನನ್ ಮಗ ಎಲ್ಲೆಲ್ರ ಪೂಜೆ ಮಾಡ್ತಾನ. ತುಳಸಿ ಗಿಡಕ್ಕೆ ಹಚ್ಚಿ ಉದ್ದಿನ ಕಡ್ಡಿನೇ. ಒಂದ್ ಸ್ವಲ್ಪ ಕಬರ್ ಐತಿಲ್ಲ ನಿನಗೆ? ಪೂಜೆ ಮಾಡ್ತಾನ ಪೂಜೆ.
ಬೆಳಿಗ್ಗೆ ಯಾರ ಮುಖ ನೋಡೇನಪ್ಪ ಎದ್ದ, ಬರೀ ನಮ್ಮ ಅವ್ವನ್ ಕಡೆ ಬೈಸ್ಕೊಳೋದಾಗೈತ್ ನಾನು. ಏ ಯವ್ವಾ ಯವ್ವಾ.
ಬೇಬರ್ಸಿ ನನ್ ಮಗನ, ಹಗ್ಲಿ ಮುಗ್ಲಿ ಯವ್ವ ಯವ್ವ ಅಂತ ಕರಿಯಾಕ ಹೋಗ್ಬ್ಯಾಡ ನೋಡ್ ನನಗ. ಬಾಯನ್ ಹಲ್ಲ ಉದುರ್ಸ್ತಾನೆ. ಬನ್ನಿ ಅಂದ್ರ ಹೊರಗ ಬದ್ರಕಾಳಕತ್ ಬಿಡ್ತಾನ ಹಂಗ.
ಹೊಟ್ಟೆ ಹಸ್ದ್ಬಿಟ್ಟಾವು. ನಮ್ಮವ್ವ ನೋಡಿದ್ರ ಸಿಟ್ಟು ಮಾಡ್ಕೊಂಬಿಟ್ಟಾಳ ನನ್ ಮ್ಯಾಲಿ. ಥು, ಏನ್ ಮಾಡೋದೀಗ?
ನಂದು ಅಂತೇಳಿ ಹಗ್ಲಿ ಮುಗ್ಲಿ ಬರೇ ಬೈಯೋದ್ ಬೈಯೋದ ಮಾಡತ್ತಾನಿ. ಯಾವ್ದರ ಸಿಟ್ಟು ಒಯ್ದು ಯಾರ್ದರ ಮ್ಯಾಲೆ ಹಾಕದೆ. ನಾನ ಒಟ್ಟು ಒಯ್ದು ಉಣ್ಣಾಕ್ ಕೊಡ್ತಾನೆ. ಹೊಟ್ಟೆ ಹಸ್ಕೊಂಡತ್ತಿನ ನನ್ನ ಮಗ. ಒಟ್ಟು ಉಣ್ಣಾಕ್ ಕೊಟ್ಟು ಬರ್ತಾನೆ.
ತಗೋಪ ತಿನ್ನ, ಹೊಟ್ಟಿ ಹಸ್ಕೊಂಡೇನ. ಯಾವ್ದ ಸಿಟ್ನ್ಯಾ ಒಂದ್ ಬೈದ್ ಬಿಟ್ಟ್ಯಾಪ.
ಮತ್ತೆ ಉಪ್ಪಿಟ್ಟ? ಉಪ್ಪಿಟ್ಟ, ಉಪ್ಪಿಟ್ಟು, ಉಪ್ಪಿಟ್ಟ. ಹಾ, ಉಪ್ಪಿಟ್ಟ ನೀ ಏನ್ ಮಾಡಿದ್ರು ತಿನ್ನಬೇಕ. ಏನ್ ಕರ್ಮನೋಪ ಇದು, ಬರೇ ದಿನ ಉಪ್ಪಿಟ್ಟು ಉಪ್ಪಿಟ್ಟು.
ಕೆಲ್ಸ ಬಗ್ಸಿ ಏನ್ರ ನೋಡ್ತಿ ಇಲ್ಲ? ಮಕ್ಕಳ ಸಾಲಿ ಕಲ್ತಿದಿ, ಬರೇ ಸೆರೆ ಕುಡ್ಕಂತ ಅಡ್ಡಾಡ್ತಿದಿ. ಹೋಗಿ ಏನ್ರ ಒಂದ್ ಹೊರೆ ನೋಡ್ತಿ ಇಲ್ಲ?
ನಾ ಕೆಲ್ಸಕ್ಕೆ ಹೋಗೋದಿಲ್ಲ ನೋಡ.
ರೊಟ್ಟಿ ಚಟ್ನಿ ತಿಂದು ಸಾಕಾಗೈತ್ ನನಗ. ಹೋಗಿ ಯಾವ್ದ್ರ ಒಂದ್ ದಂಧೆ ನೋಡು.
ಹಾ, ನಾ ಕೆಲ್ಸಕ್ಕೆಲ್ಲ ಹೋಗೋದಿಲ್ಲ.
ಕೆಲ್ಸಕ್ ಹೋಗಲ್ಲ ನೀನೆ?
ಹಾ.
ತಡಿ ಮಾಡ್ತೇನೆ ತಡಿ. ಕೆಲ್ಸಕ್ ಹೋಗಲ್ಲ ನೀನೆ? ಬಾ ಮಾಡ್. ನನ್ ಮಗ ವೈದ್ಯಕೀಯ ಅಸ್ಲಿ ಹೆಂಗ್ ಕೆಲ್ಸಕ್ ಹೋಗಲ್ಲ ನೀನೆ? ಹ್ಯಾಂಗ್ ಕೆಲ್ಸಕ್ ಹೋಗಲ್ಲ ನೀನೆ? ಎಲ್ಲಗೋ ಮುರಿದ್ಬಿಟ್ಟಾನಿ.
ನಿಂಗು, ಏ ನಿಂಗು, ನಿಂಗು, ಮಕ್ಕೊಂಡ ಬಿಟ್ಟಾನಲ್ಲೋ ಇವ. ನಿಂಗು, ಏ ನಿಂಗು, ನಿಂಗು, ಏ ನಿಂಗು, ನಿಂಗು, ಅಯ್ಯ, ಯಾಕೆ ಗಾಬ್ರಸಾಕುಂತಿ? ಅಯ್ಯಪ್ಪ, ಹೇಳಿ ಮ್ಯಾಲೆ. ಹಂಗ್ಯಾಕೆ ಗಾಬ್ರಸಾಕುಂತಿ?
ಯಾಕೆ ಬೇ ಮಲ್ಲಮ್ಮ, ಅಷ್ಟ ಅರ್ಜೆಂಟ್ ಮಾಡತ್ತಿ?
ಅರ್ಜೆಂಟ್ ಇದ್ದಿದ್ಕ ನಾ ಬಂದೇನು ನಿನ್ನ ಹತ್ರ. ನಮ್ಮ ಮನೆಯವ್ರಿಗೆ ಆರಾಮಿಲ್ಲ ಏನಪ್ಪ.
ಹಾ.
ಒಂದ್ 20,000 ಕೊಡ್ತೀಯನ ಅಂತೇಳಿ ಬಂದಿದ್ದೆ ನಾ ನಿನ್ನ ಹತ್ರ.
ಹೌದನ?
ಹಾ.
ನೋಡ್ ಮಲ್ಲಮ್ಮ, 20,000 ಅಲ್ಲ, 30,000 ಕೊಡ್ತೇನೆ ನಾನ. ಆದ್ರ ನೀನ ತಾಳ್ಮೆಯಿಂದ ಇಸ್ಕೋಬೇಕ್ ನೋಡ್.
ಆಯ್ತಾಯ್ತಪ್ಪ, ಕೊಡು. ಹಂಗಲ್ಲ, ನೀ ಬಗ್ಗಿ ನಿಲ್ಲೋದು, ಎದ್ದು ನಿಲ್ಲೋದು, ಕಾಲಗಲ್ ಮಾಡೋದು, ಯಾವಾಗ ನೀ ಕೊಡೋದು? ನನ್ಗೆ ಅವಸರ ಐತೆ ಅಂತೇಳಿ ನಾ ಓಡಿ ಬಂದೇನಿ. ನಮ್ಮ ಮನೆಯವ್ರಿಗೆ ಆರಾಮಿಲ್ಲ, ದವಾಖಾನಿ ಹಾಸ್ಪಿಟಲ್ಗೆ ಬರದು ಕೊಟ್ಟಾನ ಡಾಕ್ಟರ್.
ಕೊಡ್ತೇನೆ ತಡಿ ಬೇ. ಮತ್ ನಾನ್ ನಿನ್ ಇನ್ನೊಂದ್ಸಲ ಹೇಳ್ತೇನೆ ನೋಡ, 20,000 ಅಲ್ಲ, 30,000 ಕೊಡ್ತೇನೆ ನಾನು. ಆದ್ರ ನೀನ ತಾಳ್ಮೆಯಿಂದ ಇಸ್ಕೋಬೇಕು ನೋಡ. ಮತ್ತೆ ನೋಡ್, ನಾ ಕೊಡ್ತೇನಿ. ಒಂದ್, ಎರಡ್, ಮೂರ್, ನಾಲ್ಕು, ಐದು, ಆರು, ಏಳು.
ಹಂಗಲ್ಲ, ಹಂಗ್ಯಾಕ್ ಮಾಡಾಕುಂತಿಲ್ಲ ನೀನು? ಆ? ಅದ 20,000 ಎಣ್ಸಾಕ್ ನಿನ್ಗ ಆಗಾಕುಂತಿಲ್ಲ ಅಂದ್ರ ತಾಯಿಲೆ ನಾ ಎಣಸ್ತೇನ್ಪ.
ಥೋ, ಯಾಕೆ ಬೇ ನಡಿ ಬಂದಿ ನೀನೆಲ್ಲ ಮಲ್ಲಮ್ಮ? ಆ ನೋಡ, ಇನ್ನೊಂದ್ಸಲ ಎಣಸ್ಬೇಕು ನಾನು.
ಯಾವಾಗಾರ ದುಡ್ಡಿನ ವ್ಯವಹಾರ ಮಾಡಿಯ ನೀನು?
ತಡಿ ಬೇ, ಇನ್ನೊಂದ್ಸಲ ಎಣ್ಸ್ ಕೊಡ್ತೇನೆ. ಒಂದ್, ಎರಡ್, ಮೂರ್, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಅಲ್ಲಲ್ಲ, ಹುಚ್ಚ ಬಾಡೆ, ಹಂಗ್ಯಾಕ್ ಮಾಡಾಕುಂತಿಲ್ಲ ಅಪ್ಪ? ಏನು ರೊಕ್ಕ ಕೊಡಾಕ ಹಿಂದ್ ಮುಂದ್ ಮಾಡಾಕುಂತಿಲ್ಲ ನೀ. ಥೋ, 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 ಥೋ.
ಮತ್ತೆ ಯಾಕೆ ನಡಿ ಮಾತಾಡಿದಿ ಬೇ ನೀನ? ಆ? ಸರಿ, ಮತ್ ನಾ ಒಂದ್ರಲಿಂದ ಎಣಸ್ಬೇಕು ನೋಡಿ ಈಗ.
ಅಲ್ಲಲ್ಲ, ಹಡ್ಸಿ ಮಗ, ನಿನಗ ರೊಕ್ಕ ಕೊಡಂದ್ರ ನಾಟಕ ಮಾಡಾಕತ್ತೀಯ.
ಏ ಮಲ್ಲಮ್ಮ, ಏನ್ ಬೇ, ಯಾರು ನೀ ಹೊಡ್ತಿ ಬೇ ನನಗ್? ನಿನಗ್ 20,000 ರೂಪಾಯಿ ಕೊಡೋ ಬದ್ಲಿ ನನ್ ಸೊಂಟಕ್ಕೆ 20,000 ಹಾಕ್ಬೇಕಲ್ಬೇ ನಾನು.
ಅಲ್ಲಲ್ಲ ನಿಂಗು, ಈಗ ನನ್ಗ ಅರ್ಜೆಂಟ್ ಐತಿ ಅಂತೇಳಿ ನಿನ್ನ ಹತ್ರ ಬಂದೇನ್ ನಾನ್ ರೊಕ್ಕಕ್ಕ. ನಮ್ಮ ಮನೆಯವ್ರಿಗೆ ಆರಾಮಿಲ್ಲ, KMC ಬರೋದು ಕೊಟ್ಟಾನ ಡಾಕ್ಟರ್. ಸರ್, ಯಾ ಬದ್ಮಾ ಡಾಕ್ಟರ್ ಅವ, ಯಾರವ?
ಯಾರೋ ಗೊತ್ತಿಲ್ಲ ಬೇ.
ಕಣ್ಣಿ ಕಡೆ ಹೋಗಿದ್ದೆ.
ನೀ ನನ್ ಸೊಂಟ ಮುರ್ದಿಯಲ್ ಬೇ, ನಾ ಎಲ್ಲಿಂದ ಕೊಡ್ಲಿ ನಿಂಗ್ ರೊಕ್ಕ? ಹೋಗೀಗ, ಈಗ ಹೋಗ.
ಹಂಗಲ್ಲೋ, ನಮ್ ಮನೆಯವ್ರಿಗೆ ಆರಾಮಿಲ್ಲ, ನನ್ಗ ರೊಕ್ಕ ಬೇಕಾಗಿತ್ತು. ಯಾರ ಕಡೆ ಹೋಗ್ಲಿ ನಾನು?
ತಡಿ ಬೇ, ಇಲ್ಲಿ ಹೇಳ್ತೀನಿ ಕೇಳ್ಬೇ.
ಹಂಗಲ್ಲ,
ನಾ ಇನ್ನೊಂದ್ಸಲ ಎಣಸ್ಬೇಕಾಕೈತಿ ನೋಡು. ನಾ ಇನ್ನೊಂದ್ಸಲ ಎಣಸ್ತೇನೆ ನೋಡು. ಸರಿ ಅಕ್ಕ, ಸರಿ. ನಾ ಇನ್ನೊಂದ್ಸಲ ಕೊಡ್ತೇನೆ ನಾನು.
ಕೊಡ್ತೀಯ ಹಂಗಾರ?
ಆದ್ರೆ ನೀ ತಾಳ್ಮೆಯಿಂದ ಇಸ್ಕೋಬೇಕು ನೋಡು.
ಕೊಡ್ತೀಯ? ತಾಳ್ಮೆಯಿಂದ ಕೊಡಪ್ಪ.
ನಾ ಎಣಸ್ತೇನೆ ನೋಡು ಇನ್ನೊಂದ್ಸಲ. ಒಂದ್, ಎರಡ್, ಮೂರ್, ನಾಲ್ಕ್, ಐದ್.
ಏ ಹುಚ್ಚ ಹಡ್ಸಿ ಮಗನ.
ಎಂಟು.
ಏ ಹುಚ್ಚ ಹಡ್ಸಿ ಮಗನ, ಸಾರು ರೊಕ್ಕ ಎಂತರ ನಿಮ್ಮಪ್ಪ ಸಾಲಿ ಗಿಲಿ ಕಲ್ಸ್ಯಾನೇನು ಇಲ್ಲ ನಿನ್ಗ? ಹಿಂಗ ರೊಕ್ಕ ಎಣಸ್ತಾರ? ಆ?
ಹಾ, ಆತ್ ತಗೋ ಬೇ, ನೀ ಎಣಸ್ಬೇ.
ಹಂಗಲ್ಲ, ನನ್ಗ ಟೈಮ್ ಬಿದ್ದಿದ್ಕ ನಿನ್ ಹತ್ರ ಬರೋದ್ಲೆ ನೀ ಏನು ಸೋಗ ನಾಟಕ ಮಾಡ್ಕೊಂಡ್ ನಿಂತ ಬಿಟ್ಟಿ. ಹಿಂಗ ಯಾರ ಮರ್ಯಾದೆ ಕಳೆದಿಟ್ಟಿ ರೊಕ್ಕ ಎನ್ಸೋದು. ಏ ಅರ್ದಿಂದಾಗ ಹಡದ್ ಇಟ್ಟಾಳೋ ಏನು ನಿಮ್ಮವ್ವ ನಿನ್ಗ?
ಹಾ, ಆತ್ ತಗೋ ಬೇ.
ಹುಚ್ಚ ಹಡ್ಸಿ ಮಗನ.
ಇಲ್ಲಿ ಬಾ ನೀನ, ನೀ ಎಣಸ್ ಒಂದ್ಸಲ ನೋಡೋಣ, ಎಣಸ್.
ಆಯ್ತ ಆಯ್ತ, ನಾ ಎಣಿಸ್ತೇನಿ ನೋಡ.
ಹಾ, ಎಣಸ್. ಹಾ, ಎಣಸ್. ಹಾ, ಎಣಸ್. ಹಾ, ಎಣಸ್.
ನೀ ಸಾಲಿ ಕಲ್ತಾವ, ನಾ ಸಾಲಿ ಕಲ್ತಿಲ್ಲ.
ಹಾ ಹಾ, ಎಣಸ್ ಎಣಸ್. ಹಾ, ಎಣಸ್.
ನೋಡಿ ಎಣಿಸ್ತೇನಿ.
ಹಾ.
1, 2, 3, 4, 5, 6, 7, 8, 9, 10.
ಏ ಹಂಗಲ್ ಬೇ ಎಣ್ಸದ.
ಹಾ, ಮತ್ ಹೆಂಗಲ್ಲ?
ಹಾ, ನಾ ಇನ್ನೊಂದ್ಸಲ ಎಣಸ್ ತೋರಿಸ್ತೇನೆ ನೋಡ್ ನಿಂಗ್ ಬೇಕಂದ್ರ.
ಹಾ, ಎಣಸು ನೋಡೇನ, ಎಣಸು.
ಹಾ, ಸರಿ ತೋರಿಸ್ತೇನೆ ನೋಡು. ಹಾ, ನಿನ್ಗೆ ಎಣ್ಸಾಕ್ ಬರೋದಿಲ್ಲ.
ಹಾ, ನನ್ಗ್ ಬರಂಗಿಲ್ಲ ಅಂದ್ರ ಅರ್ಧ ದಿನದಾಗ ಹಾಡ್ತಾಳ ನಮ್ಮವ್ವ ನನ್ಗ.
ಏ ಒಂದ್, ಎರಡ್, ಮೂರ್, ನಾಲ್ಕ್, ಐದ್, ಆರ್, ಏಳು. ನೋಡ್ಬೇ, ಇನ್ನೊಂದ್ ನೋಡ್ ತಕೊಂಡ್ ಎಲ್ಲಿ ನೀನ್? ಹಾ
ಹಾ, ಕಿವಿ ಗಡ್ಡೆ ಕೊಟ್ಟು ಬಿಟ್ರ ಹಂಗಲ್ಲ ನಿಂಗೆ.
ಹಾ,
ನೀ ದೌಡ್ ಕೊಡವ ಏನನ್ನವ ಈಗ ರೊಕ್ಕ
ಕೊಡ್ತೇನ್ ಬೇ, ನೀ ಬರೀ ನಡಿ ನಡಿ ತಪ್ಸಾಕ ಬಿಟ್ಟಿಯಲ್ಲ ನನಗ.
ಯಾವಾಗ ಕೊಡೋದ ಅದು? ಏನ್ ಮಾಡಿ ಕೆಲ್ಸ ಆಗುಂದೆ ನಾ ನಿನ್ಗ?
ನಂಗೆ ಎಣ್ಸೋಬೇಕಾರ ನೀನ್.
ಹಂಗಲ್ಲ, ನೀ ಕೊಡ್ತೇನೆ ಅಂದ್ರ ಕೊಡ್ತೇನೆ, ಇಲ್ಲ ಅಂತಂದ್ರ ಇಲ್ಲ ಅನ್ನ. ಇಲ್ಲ ಅಂತಂದ್ರ ನೋಡ್ ನಿನ್ ಕಪಾಳ ಗಡ್ಡಿನ ಹೊಡೆದ್ ಬಿಡ್ತೇನೆ ಮತ್ತ.
ಏ ಲಾಸ್ಟ್ ಒಂದ್ಸಲ ಎಣಿಸ್ತೇನೆ.
ಯಾಕ
ಆ ಲಾಸ್ಟ್ ಒಂದ್ಸಲ ಎಣಿಸ್ಕೊಡ್ತೇನೆ, ಸಮಾಧಾನ. ಲಾಸ್ಟ್ ಒಂದ ಸಲ ತಡಿ.
ಹಂಗಲ್ಲ, ನಿನ್ ಮನಿ ಬಾಗಿಲು ಬಂದು ನಿಂತಿದ್ ಮರ್ಯಾದೆ ಐತೇನಿಲ್ಲ ನನ್ಗ? ಆ
ಲಾಸ್ಟ್ ಒಂದ ಸಲ ಬಿ, ಒಂದ ಸಲ ಗಂಗ ಎಲ್ಲಮ್ಮ, ಒಂದ ಸಲ, ಒಂದ ಸಲ.
ಹಂಗಲ್ಲ, ನಿನ್ ಕಾಯಿ ಕಾಲ್ ಮುಗಿದು ನಾ ಕೇಳ್ಕೊಂಡೆ, ಆದ್ರೂನು ನೀ ಸೋಗಾನ ಮಾಡ್ಕೊಂಡ್ ನಿಂತಿಪ್ಪ.
ಒಂದ್, ಎರಡ್, ಮೂರ್, ನಾಲ್ಕ್, ಐದ್, ಆರ್, ಏಳು, ಎಂಟು, ಒಂಬತ್ತು, 10. ಹಾ, ಅದ ನೋಡವಿ 20,000 ಕೇಳಿದ್ದೇನಲ್ಲ. ಹಾ ಹಾ, ಸಾಕೀಗ
ಇಂಗ್ಲಿಷ್ ಮೇಡಮ್ ಕಲ್ತೇನಿ, MBBA ಕಲ್ತೇನಿ, ಎಮ್ಮಿ ಮೇಸಾಕ್ ಹೋಗ ಹಡ್ಸಿ ಮಗನ, ಎಮ್ಮಿ ಮೇಸಾಕ್ ಹೋಗ.
ಹೋಗು.
ಯಾರ ತರ ಮರ್ಯಾದೆ ತೆಗ್ದಿಟ್ಟಿ?
ಮಲ್ಲಮ್ಮ, ಯಾವ ಕೊಡ್ತಿ ರೊಕ್ಕ ಅದನ್ನ?
ಯಾಕಲಾ, ಇನ್ನೊಂದ್ 2 ದಿನ ಬಿಟ್ಟು ಕೊಡ್ತೇನೆ ತಗೋ.
ಮಲ್ಲಮ್ಮ, ಯಾವ ಕೊಡ್ತಿ ರೊಕ್ಕ?
ಇಲ್ಲಲ್ಲ, ಇನ್ನೊಂದ್ 2 ದಿನ ಬಿಟ್ಟು ಕೊಡ್ತೇನಿ.
ಹೌದಾ?
ಹಾ,
ಮಲ್ಲಮ್ಮ, ಯಾವ ಕೊಡ್ತಿ ರೊಕ್ಕ?
ಅಲ್ಲಲ್ಲ, ಹುಚ್ಚಾದರ್ಗಿತ್ತಿ ಮಗನ, ನೀ ಎಷ್ಟು ಕಡಿಸಿ ನನ್ಗ ರೊಕ್ಕ ಕೊಟ್ಟಿಯಲ್ಲ.
ಅಷ್ಟು ನಿನ್ ಕಡಿಮೆ ರೊಕ್ಕ ಕೊಡ್ತೇನೆ ಬಾ. ನನ್ನ ಮನಿ ಬಾಗಲಿಗೆ ನಿನ್ ಮರ್ಯಾದೆ ತೆಗ್ದ ರೊಕ್ಕ ಕೊಡ್ತೇನೆ ಬಾ. ಅಲ್ಲ ಹಲ್ಕಟ್ ಮಾಡ್ಯಾ ನಿನ್ಗೆ.
ನಮಸ್ಕಾರ.
ನಮಸ್ಕಾರ, ನಿಮ್ಮ ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಂಗೆ ಸಬ್ಸ್ಕ್ರೈಬ್ ಮಾಡಿ.
ಬಾಜು ಬೆಲ್ ಬಟನ್
ಬಟನ್ ಒತ್ತಿ.